Ranchi ಕೋರ್ಟ್ಗೆ ಹೇಮಂತ್ ಸೊರೇನ್ ಹಾಜರಾಗಿದ್ದಾರೆ. ಹೇಮಂತ್ ಸೊರೇನ್ ಅನ್ನ ಅಧಿಕಾರಿಗಳು ಈಗ Ranchi ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. PMLA ಕೋರ್ಟ್ಗೆ ಹೇಮಂತ್ ಸೊರೇನ್ ಹಾಜರಾಗಿದ್ದಾರೆ. ED ಕಚೇರಿಯಿಂದ PMLA ಕೋರ್ಟ್ಗೆ ಹಾಜರುಪಡಿಸಲಾಗಿದೆ ಅಧಿಕಾರಿಗಳಿಂದ. ಇನ್ನು ಭೂ ಹಗರಣ ಸಂಬಂಧ ಅಕ್ರಮ ಹಣ ವರ್ಗಾವಣೆ ಕೇಸ್ಗೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿ ಬಂಧಿಸಿ ED ಅಧಿಕಾರಿಗಳು ವಿಚಾರಣೆಯನ್ನ ನಡೆಸಿದ್ರು. ಇದೀಗ ಅವರಿಗೆ Ranchi ಕೋರ್ಟ್ಗೆ ಅವರನ್ನ ಹಾಜರುಪಡಿಸಲಾಗಿದೆ. ನಿನ್ನೆ ಬಂಧನಕ್ಕೆ ಒಳಪಡಿಸಿದ ಕಾರಣಕ್ಕಾಗಿ 24 ಗಂಟೆಯ ಒಳಗಡೆ ಇನ್ನು ಕೋರ್ಟ್ಗೆ ಹಾಜರುಪಡಿಸಬೇಕಾಗಿತ್ತು. ಸಾಕಷ್ಟು ಹೈ ಡ್ರಾಮಾ ನಡೆದಿತ್ತು ನಿನ್ನೆ ಜಾರ್ಖಂಡ್ನಲ್ಲಿ. ಸೊರೇನ್ ರಾಜೀನಾಮೆಯನ್ನ ಕೊಟ್ಟರು, ಅದಾದ ನಂತರ ಬಂಧನ ಆಯಿತು, ಅದಾದ ನಂತರ ಇನ್ನೊಂದು ಕಡೆ ರಾಜಕೀಯವಾಗಿ ನೂತನ ಮುಖ್ಯಮಂತ್ರಿ ಆಯ್ಕೆ ಆಯಿತು. ಆದರೆ ಇತ್ತ ಇಲ್ಲಿ ವಿಚಾರಣೆಯನ್ನ ಎದುರಿಸಬೇಕಾಯಿತು. Ranchi ಕೋರ್ಟ್ಗೆ ಹೇಮಂತ್ ಸೊರೇನ್ ಈಗ ಹಾಜರಾಗಿದ್ದಾರೆ. ಹೇಮಂತ್ ಸೊರೇನ್ರನ್ನ ಅಧಿಕಾರಿಗಳೇ ಹಾಜರುಪಡಿಸಿದ್ದಾರೆ. PMLA ಕೋರ್ಟ್ಗೆ ಹೇಮಂತ್ ಸೊರೇನ್ ಹಾಜರಾಗಿರೋದು ED ಕಚೇರಿಯಿಂದ ಅಲ್ಲಿ ವಿಚಾರಣೆಯ ಬಳಿಕ PMLA ಕೋರ್ಟ್ಗೆ ಅವರು ಹಾಜರಾಗಿದ್ದು ಭೂ ಹಗರಣ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿ ಏನು ಬಂಧನಕ್ಕೊಳಗಾಗಿ ವಿಚಾರಣೆಯನ್ನ ಎದುರಿಸಿದ್ರು ಹೇಮಂತ್ ಸೊರೇನ್ ಇದೀಗ Ranchi ಕೋರ್ಟ್ಗೆ ಹಾಜರಾಗಿದ್ದಾರೆ. ಇನ್ನು ರಾಜಧಾನಿ ಇದು ಹಗರಣ ಏನು ಅಂತ ನೋಡೋದಾದ್ರೆ, ರಾಜಧಾನಿ Ranchi ಯಲ್ಲಿ ಸೇನೆಗೆ ಸೇರಿದಂತಹ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಸುಮಾರು 7 ಎಕರೆ ಭೂಮಿಯನ್ನ ಅಕ್ರಮ ದಾಖಲೆ ಸೃಷ್ಟಿಸುವ ಮೂಲಕ ಕಬಳಿಸಿರುವಂತಹ ಆರೋಪ ಸೊರೇನ್ ಮೇಲೆ ಇರೋದಾಗಿದೆ. ಈ ಪ್ರಕರಣದಲ್ಲೇ ಅವರು ವಿಚಾರಣೆಯನ್ನ ಎದುರಿಸಿರೋದಾಗಿದೆ. ಜೊತೆಗೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೂಡ ಕೊಡಬೇಕಾಗಿ ಬಂದಿದೆ. ಇದೀಗ ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಜಾರ್ಖಂಡ್ನಲ್ಲಿ ಸಾಕಷ್ಟು ರಾಜಕೀಯ ಸಂಚಲನ ಸೃಷ್ಟಿಯಾಗ್ತಾ ಇದೆ. ಒಂದು ಕಡೆ ಹೇಮಂತ್ ಸೊರೇನ್ ಈಗ ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ, ಮುಂದಿನ ಭವಿಷ್ಯ ಏನು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಕಡೆಗೆ, ಇನ್ನೊಂದು ಕಡೆಗೆ ರಾಜಕೀಯವಾಗಿ ಕೂಡ ಸಾಕಷ್ಟು ತಂತ್ರಗಾರಿಕೆ ಆಗ್ತಾ ಇದೆ. ಸೊ ಏನ್ ಅಪ್ಡೇಟ್ಸ್ ಇದೆ? ಓಕೆ, ಹಾಗೆ ಇರಿ ಹರೀಶ್, ಮಾಹಿತಿಯನ್ನ ಪಡಿತೀನಿ. ಹಾಗೆ ನೇರ ಸಂಪರ್ಕದಲ್ಲಿರಿ. ಜಾರ್ಖಂಡ್ನಲ್ಲಿ ಭಾರಿ ರಾಜಕೀಯ ಸಂಚಲನ, ಹೇಮಂತ್ ಸೊರೇನ್ ಬಂಧನ ಬೆನ್ನಲ್ಲೇ ತಂತ್ರಗಾರಿಕೆ, ಮೈತ್ರಿಕೂಟದ ಶಾಸಕರು ಹೈದರಾಬಾದ್ಗೆ ಶಿಫ್ಟ್ ಆಗಿದ್ದಾರೆ. ಜೆಎಂಎಂ ಮಿತ್ರ ಪಕ್ಷಗಳ ಶಾಸಕರು ಶಿಫ್ಟ್ಗೆ ಸಿದ್ಧತೆ. ಸುಮಾರು 35 ಶಾಸಕರನ್ನ ಸ್ಥಳಾಂತರ ಮಾಡುವಂತಹ ಸಾಧ್ಯತೆ ಇದ್ದು, ಚಾರ್ಟರ್ಡ್ ವಿಮಾನದ ಮೂಲಕ ಶಾಸಕರು ತೆರಳಲಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಜಾರ್ಖಂಡ್ನಲ್ಲಿ ಸಾಕಷ್ಟು ರಾಜಕೀಯ ಹೈಡ್ರಾಮಾ ನಡೀತಾ ಇದೆ. ಒಂದು ಕಡೆ ಹೇಮಂತ್ ಸೊರೇನ್ ಬಂಧನ ಆಗಿರುವ ಬೆನ್ನಲ್ಲೇ ಇತ್ತ ರಾಜಕೀಯ ಸಂಚಲನ ಯಾವ ರೀತಿ ಅಂತಂದ್ರೆ ತಂತ್ರಗಾರಿಕೆ ಶುರುವಾಗಿದೆ. ಮೈತ್ರಿಕೂಟದ ಶಾಸಕರಿಂದ ಹೈದರಾಬಾದ್ಗೆ ಶಿಫ್ಟ್ ಆಗಿದ್ದಾರೆ. ಜೆಎಂಎಂ ಮತ್ತೆ ಮಿತ್ರ ಪಕ್ಷಗಳ ಶಾಸಕರು ಶಿಫ್ಟ್ ಆಗೋದಕ್ಕೆ ಸಿದ್ಧತೆ, ಅವರಿಗೆ ಪ್ರತ್ಯೇಕ ವಿಮಾನಗಳಲ್ಲಿ ಅವ್ರನ್ನ ಶಿಫ್ಟ್ ಮಾಡುವಂತಹ ಸಿದ್ಧತೆ ಆಗ್ತಾ ಇದೆ. ಸುಮಾರು 35 ಶಾಸಕರನ್ನ ಸ್ಥಳಾಂತರ ಮಾಡುವಂತಹ ಸಾಧ್ಯತೆ ಇದೆ. ಸಪರೇಟ್ ವಿಮಾನದ ಮೂಲಕ, ಚಾರ್ಟರ್ಡ್ ವಿಮಾನದ ಮೂಲಕ ಆ ಶಾಸಕರೆಲ್ಲರೂ ಕೂಡ ಹೈದರಾಬಾದ್ಗೆ ಶಿಫ್ಟ್ ಆಗಲಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಹೇಮಂತ್ ಸೊರೇನ್ ಜೊತೆಗೆ ನಾವು ಇದ್ದೇವೆ, ಹೇಮಂತ್ ಸೊರೇನ್ ಬಂಧನ ಖಂಡಿಸಿ ಲಾಲು ಪ್ರಸಾದ್ ಯಾದವ್ ಟ್ವೀಟ್ ಮಾಡಿರೋದು. ಆರ್ಜೆಡಿ ಮುಖ್ಯಸ್ಥ ಲಾಲು ಪ್ರಸಾದ್ ಯಾದವ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯ ಅಸಹ್ಯಕರ ತಂತ್ರಗಳು ಅಲ್ಪಾವಧಿಯಲ್ಲಿ ತೊಂದರೆ ಉಂಟು ಮಾಡಲಿವೆ. ಹಿಂದುಳಿದ ದಲಿತ, ಬುಡಕಟ್ಟು ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಾ ಇದೆ. ಬಿಜೆಪಿಯ ಭಯ ಎಲ್ಲರೂ ಕೂಡ ಗೊತ್ತಿದ್ದು ಜನರಿಗೂ ಕೂಡ ಅರ್ಥವಾಗಿದೆ ಅಂತ ಹೇಮಂತ್ ಸೊರೇನ್ ಬಂಧನ ಖಂಡಿಸಿ ಲಾಲು ಪ್ರಸಾದ್ ಯಾದವ್ ಟ್ವೀಟ್ ಅನ್ನ ಮಾಡಿದ್ದಾರೆ. ಹೇಮಂತ್ ಸೊರೇನ್ ಬಂಧನ ಖಂಡಿಸಿ ಲಾಲು ಪ್ರಸಾದ್ ಯಾದವ್ ಟ್ವೀಟ್ ಅನ್ನ ಮಾಡಿರೋದು. ಈ ಬಂಧನವನ್ನ ಖಂಡಿಸಿ ಅವರು ಬಿಜೆಪಿಯ ವಿರುದ್ಧ ಹರಿಹಾಯ್ದಿದ್ದಾರೆ. ಲಾಲು ಪ್ರಸಾದ್ ಯಾದವ್ ಏನ್ ಹೇಳಿದ್ದಾರೆ ಅಂದ್ರೆ, ಬಿಜೆಪಿಯ ಅಸಹ್ಯಕರ ತಂತ್ರಗಳು ಅಲ್ಪಾವಧಿಯಲ್ಲಿ ತೊಂದರೆಯನ್ನ ಉಂಟು ಮಾಡಲಿವೆ. ಹಿಂದುಳಿದ ದಲಿತ, ಬುಡಕಟ್ಟು ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಾ ಇದೆ. ಬಿಜೆಪಿಯ ಭಯ ಎಲ್ಲರೂ ಕೂಡ ಗೊತ್ತಿದೆ, ಜನರಿಗೂ ಕೂಡ ಈಗ ಅರ್ಥ ಆಗಿದೆ ಅಂತ ಹೇಮಂತ್ ಸೊರೇನ್ ಬಂಧನವನ್ನ ಖಂಡಿಸಿ ಲಾಲು ಪ್ರಸಾದ್ ಯಾದವ್ ಆಕ್ರೋಶ ವ್ಯಕ್ತಪಡಿಸಿ ಟ್ವೀಟ್ ಮಾಡಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ಹರೀಶ್ ಹಾಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಜಾರ್ಖಂಡ್ನಲ್ಲಿ ರಾಜಕೀಯ ಹೈ ಡ್ರಾಮಾ ನೋಡ್ತಾ ಇದೀವಿ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಹೇಮಂತ್ ಸೊರೇನ್ ಕೋರ್ಟ್ಗೆ ಹಾಜರಾಗಿದ್ದಾರೆ, ವಿಚಾರಣೆಯನ್ನು ಎದುರಿಸಬೇಕಾಗಿದೆ. ಈತ ಹೇಮಂತ್ ಸೊರೇನ್ ಪ್ರಕರಣ ಏನಾಗಬಹುದು ಅನ್ನುವ ಕುತೂಹಲ ಒಂದು ಕಡೆಗೆ, ಇನ್ನೊಂದು ಕಡೆ ರಾಜಕೀಯವಾಗಿ ಏನೇನು ಬದಲಾವಣೆ ಆಗಲಿದೆ ಜಾರ್ಖಂಡ್ನಲ್ಲಿ ಅನ್ನುವಂತಹ ನಿಟ್ಟಿನಲ್ಲಿ.
ಸುಕನ್ಯಾ, ನಿನ್ನೆಯಷ್ಟೇ ಹೇಮಂತ್ ಸೊರೇನ್ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಯಾವಾಗ ED ಬಂಧಿಸುತ್ತೆ ಅನ್ನುವಂಥದ್ದು ಗೊತ್ತಾಯಿತು, ತಕ್ಷಣವಾಗಿ ಅವರು ರಾಜ್ಯಪಾಲರಿಗೆ ಹೋಗಿ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ನಂತರ ED ಅಧಿಕಾರಿಗಳು ಹೇಮಂತ್ ಸೊರೇನ್ ಅವರನ್ನ ಬಂಧಿಸಿದ್ದಾರೆ. ಈಗ ಬಂಧಿಸಿರ್ತಕ್ಕಂತಹ ಸಂದರ್ಭದಲ್ಲಿ ಅವ್ರನ್ನ ಕೋರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಈಗ EDಯ ಅಧಿಕಾರಿಗಳು ಹೆಚ್ಚಿನ ವಿಚಾರಣೆಗಾಗಿ ಹೇಮಂತ್ ಸೊರೇನ್ ಅವ್ರನ್ನ ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆ ಇದೆ. ಇನ್ನೊಂದು ಕಡೆ ಮುಖ್ಯವಾಗಿ ನಾವು ನೋಡೋದಾದ್ರೆ, ಈಗ ಹೇಮಂತ್ ಸೊರೇನ್ ರಾಜೀನಾಮೆಯನ್ನ ಕೊಟ್ಟಿರೋದ್ರಿಂದ ಚಂಪಾಯಿ ಸೊರೇನ್ ಅವರು ನೂತನ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಈಗ ನೂತನ ಮುಖ್ಯಮಂತ್ರಿ, ನೂತನ ಸರ್ಕಾರ ರಚನೆ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಈಗ ಅದಕ್ಕೆ ಸಮಯಾವಕಾಶ ಇರೋದ್ರಿಂದ ಶಾಸಕರನ್ನ ಆಪರೇಷನ್ ಕಮಲ ಮಾಡಬಹುದು, ಬಿಜೆಪಿ ಶಾಸಕರನ್ನ ಸೆಳ್ಕೊಳ್ಬಹುದು ಅನ್ನುವಂಥ ಆತಂಕ ಈಗ JMM ಶಾಸಕರಿಗೆ ಇರುವಂತಹದ್ದು, ನಾಯಕರಿಗೆ ಇರುವಂತಹದ್ದು. ಈಗ ಮುಖ್ಯವಾಗಿ ಕಾಂಗ್ರೆಸ್ ಶಾಸಕರು ಹಾಗೂ JMM ಪಕ್ಷದ ಶಾಸಕರು ಮತ್ತೆ RJD ಶಾಸಕರು, ಈ ಶಾಸಕರನ್ನ ಹೇಗಾದ್ರೂ ಮಾಡಿ ಸೇಫ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತೆಲಂಗಾಣಕ್ಕೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡಲಾಗಿದೆ. ವಿಶೇಷ ವಿಮಾನದ ಮೂಲಕ ಹೈದರಾಬಾದ್ಗೆ ಕರ್ಕೊಂಡು ಹೋಗ್ಲಿಕ್ಕೆ ಪ್ಲಾನ್ ಅನ್ನ ಮಾಡಲಾಗಿದೆ. ಯಾಕಂದ್ರೆ ಹೈದರಾಬಾದ್ನಲ್ಲಿ, ತೆಲಂಗಾಣದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಇದೆ. ಇತ್ತೀಚೆಗೆ ತೆಲಂಗಾಣದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿದೆ. ಹೀಗಾಗಿ ಅಲ್ಲಿ ಶಾಸಕರನ್ನ ಇಟ್ಟು ಅಲ್ಲಿ ಶಾಸಕರನ್ನ ಸೇಫ್ ಮಾಡಿ ನಂತರ ಪ್ರಮಾಣ ವಚನ ಸ್ವೀಕಾರ ಮಾಡುವಂತಹ ಸಂದರ್ಭದಲ್ಲಿ ಒಂದು ವೇಳೆ ವಿರೋಧ ಪಕ್ಷಗಳು ಬಹುಮತ ಸಾಬೀತುಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಮಂಡನೆಯನ್ನ ಮಾಡಿದ್ದೆ ಆದಲ್ಲಿ ಅಂತಹ ಸಂದರ್ಭದಲ್ಲಿ ಶಾಸಕರನ್ನ ಕರೆತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ಮಾಡಲಾಗಿದೆ. ಹೀಗಾಗಿ ಒಂದ್ ಕಡೆ ಶಾಸಕರನ್ನ ಉಳಿಸ್ಕೊಳ್ಬೇಕು, ಇನ್ನೊಂದ್ ಕಡೆ ಮೈತ್ರಿಕೂಟದ ಸರ್ಕಾರವನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನಗಳು ನಡೀತಾ ಇದೆ. ಇನ್ನೊಂದ್ ಕಡೆ JMM ನಾಯಕ ಹೇಮಂತ್ ಸೊರೇನ್ ಈಗ ಕೋರ್ಟ್ನಲ್ಲಿದ್ದಾರೆ. ಈಗ ED ಅಧಿಕಾರಿಗಳು ಹೆಚ್ಚಿನ ವಿಚಾರಣೆಗಾಗಿ ಅವರನ್ನ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಇದೆ.
ಓಕೆ, ಧನ್ಯವಾದ ಹರೀಶ್.
ಸುಕನ್ಯಾ.